ನಮಸ್ಕಾರ ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ನಾವು ಕೇಳುತ್ತಿದ್ದೇವೋ ಕೇಳಿರಲಿವೋ ಆದರೆ ಎಲ್ಲಿ ನೋಡಿಲ್ಲದ ಒಂದು ರಹಸ್ಯಮಯ ಜಗತ್ತಿನ ಬಗ್ಗೆ ಮಾತಾಡೋಣ. VaitaraniNadi. ಇದು ಸಾಮಾನ್ಯ ನದಿಯಲ್ಲ. ಜನ್ಮ ಮರಣಗಳ ನಡುವೆ ಹರಿಯುವ ಪಾಪ ಪುಣ್ಯಗಳ ತೂಕವನ್ನು ತೋರಿಸುವ ಭಯಾನಕವಾದ ದಾರಿಯಂತೆ ಪುರಾಣಗಳಲ್ಲಿ ಹೇಳಲಾಗಿದೆ. ಎಷ್ಟೋ ಜನರು ಕೇಳುತ್ತಾರೆ, ಸಾಯಿದ ಮೇಲೆ ಆತ್ಮ ಎಲ್ಲಿಗೆ ಹೋಗುತ್ತದೆ? ಪುರಾಣಗಳ ಪ್ರಕಾರ ಆತ್ಮ ಹೋಗುವ ಮೊದಲ ದಾರಿ VaitaraniNadi. ವೈತರಣಿಯನ್ನು ಪಾಪಗಳ ನದಿ ಎಂದು ಕರೆಯುತ್ತಾರೆ. ಯಾಕಂದ್ರೆ ಇಲ್ಲಿ ನೀರು ಅಲ್ಲ ಹರಿಯುವುದು, ಪಾಪದ ಕಲ್ಲೋಳ, ಆತ್ಮದ ಭಯ, ನರಕದ ದಾರಿ. VaitaraniNadi ಯಮಲೋಕದ ಗಡಿಯಂತೆ ಹೇಳಲಾಗಿದೆ. ಆತ್ಮ ಯಮಧರ್ಮರಾಯನ ಸನ್ನಿಧಿಗೆ ಹೋಗಬೇಕಾದ್ರೆ ಮೊದಲು ಈ ನದಿಯನ್ನು ದಾಟಬೇಕು. ಆದರೆ ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಯಾರು ಜೀವನದಲ್ಲಿ ಪಾಪ ಮಾಡಿದವರೋ ಅವರಿಗೆ ಈ ನದಿ ರಕ್ತದಿಂದ ತುಂಬಿದ ಉಗ್ರ ಸಿಡಿಲಿನಂತೆ ಕಾಣುತ್ತದೆ. ನದಿಯಲ್ಲಿ ಮೃಗಗಳು, ಹಾವುಗಳು, ಜ್ವಾಲೆಗಳು ಆತ್ಮವನ್ನು ಭಯಪಡಿಸುವ ಹಾದಿ. ಆದರೆ ಯಾರು ಪರೋಪಕಾರ, ಧರ್ಮ, ಪೂರ್ಣತೆ ಬದುಕಿದವರೋ ಅವರಿಗೆ VaitaraniNadi ಸ್ವಚ್ಛ ನೀರಿನಂತೆ, ಶಾಂತಿಯ ದಾರಿಯಂತೆ, ಒಂದು ಹೆಜ್ಜೆಯಲ್ಲೇ ದಾಟಬಹುದಾದ ಸೇತುವೆಯಂತೆ ಕಾಣುತ್ತದೆ. ಪುರಾಣ ಪ್ರಕಾರ ವೈತರಣಿಯನ್ನು ದಾಟಲು ಒಂದು ಶಕ್ತಿ ಬೇಕು. ಅದು ಪಿಂಡ ಪ್ರದಾನ. ಕುಟುಂಬದವರು ಮಾಡಿದ ಶ್ರಾದ್ದ ಆತ್ಮಕ್ಕೆ ದಾರಿ ತೋರಿಸುತ್ತದೆ. ಅದರಾಗೆ ನಮ್ಮ ಹಿರಿಯರು ಹೇಳುತ್ತಿದ್ದರು, ಒಬ್ಬ ಮನುಷ್ಯ ಸಾಯೋದು ಅಂತಿಮ ಅಲ್ಲ, ವೈತರಣಿಯನ್ನು ದಾಟಿದಾಗ ಮಾತ್ರ ಅವನು ಸಂಪೂರ್ಣವಾಗ ಜೀವಿತದ ಪಯಣ ಮುಗಿಸುತ್ತದೆ. ವೈತರಣಿ ನಮಗೆ ಒಂದು ಸಂದೇಶ ಕೊಡುತ್ತದೆ. ಜೀವನದ ನದಿ ನಾವು ಪ್ರತಿದಿನ ಹೇಗೆ ಬಾಳುತ್ತಿದ್ದೇವೋ ಅದಕ್ಕೆ ಅನುಗುಣವಾಗಿ ತಿರುಗುತ್ತದೆ. ಹಾಗಾದರೆ ಗೆಳೆಯರೆ, ನಮ್ಮ ಬದುಕು ಹೇಗಿರಬೇಕು? ಭಯದಿಂದ ನದಿಯನ್ನು ದಾಟುವಂತೇನಾ ಅಥವಾ ಶಾಂತಿಯ ಸೇತುವೆಯ ಮೇಲೆ ನಡೆದು ಹೋಗುವಂತೇನಾ? ನಮಗೆಲ್ಲ ಉತ್ತರ ಗೊತ್ತಿದೆ, ಆದರೆ ಅದನ್ನು ಅನುಸರಿಸುವುದು ನಮ್ಮ ಕೈಯಲ್ಲಿದೆ. ಇದು ವೈತರಣಿ ನದಿಯ ಪುರಾಣ, ರಹಸ್ಯ ಮತ್ತು ಜೀವನದ ಪಾಠ. ಈ ವಿಷಯ ನಿಮಗೆ ಇಷ್ಟವಾದರೆ Like ಮಾಡಿ, ಉಪಯುಕ್ತವೆನಿಸಿದರೆ Share ಮಾಡಿ ಮತ್ತು ಇನ್ನಷ್ಟು ಇಂತಹ ಮಿಸ್ಟಿಕ್ ಕಥೆಗಳಿಗಾಗಿ ಚಾನಲ್ Subscribe ಮಾಡಿ. ಧನ್ಯವಾದಗಳು ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.